ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವಾರು ಜನ ನಮ್ಮಲ್ಲಿಗೆ ಬರ್ತಾರೆ. ಬಂದಾಗ, ಗುರುಗಳೇ, ನಮ್ಗೆ ಯಾವ್ದಾದ್ರು ಒಂದು ದೀಕ್ಷೆ ಕೊಡಿ, ಮಂತ್ರ ಕೊಡಿ, ನಮಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾರೆ. ನಾವು ಆ ಸಮಯದಲ್ಲಿ ಯೋಚನೆ ಮಾಡಿದ್ದೇನು ಅಂದರೆ, ಬರೀ ಒಬ್ಬೊಬ್ಬರಿಗೆ ಕೊಡ್ತಾಯಿದ್ರೆ ಯಾವಾಗ ನಾವು ಅದನ್ನು ಇಡೀ ಪ್ರಪಂಚಕ್ಕೆ ಕೊಡೋದು? ಹಾಗಾಗಿ ಒಂದು ಸಲ ನಾವು ನಮ್ಮ ಮೀಡಿಯಾದ ಮುಖಾಂತರ ಒಂದಷ್ಟು ಜನರಿಗೆ ಅನುಕೂಲ ಆಗಲಿ ಕೊಡೋಣ ಅಂಥೇಳಿ ನಾವು ಸ್ವಲ್ಪ ಅದನ್ನು ಕರೆಕ್ಟಾಗಿರೋ ಅಂತ ಒಂದು ದಿನ ಕಾಯ್ತಾಯಿದ್ವಿ. ಸೊ ದೇವಿ ಅಪ್ಪಣೆ ಸಿಕ್ಬಿಡ್ತು, ಕೊಡ್ಬೋದು ಅಂತ. ಹಾಗಾಗಿ ಆ ದೇವಿಯ ಒಂದು ಆಜ್ಞೆಯನ್ನು ತಗೊಂಡು ನಿಮಗೆ ದೇವಿ ಸುಲಭವಾಗಿ ಒಲಿಯೋಕ್ಕೆ ಒಂದು ಮಂತ್ರವನ್ನು ಕೊಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡಿದ್ವಿ. ಅದೇ ಥರ ಎಷ್ಟೋ ಜನಕ್ಕೆ ಜೀವನದಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತ ಇರುತ್ತೆ, ಒಂದು ಒಳ್ಳೆಯ ಒಂದು ಅನುಕೂಲವನ್ನು ಮಾಡ್ಕೋಬೇಕು ಅಂತ ಇರುತ್ತೆ. ಆದರೆ ಅದು ಆಗೋದಿಲ್ಲ, ಬಹಳ ಕಷ್ಟ ಇರುತ್ತೆ. ಆದ್ದರಿಂದ ಆ ಒಂದು ಕಷ್ಟಗಳಿಗೆ ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಪರಿಹಾರ ಬೇಕು. ಆ ಪರಿಹಾರ ಕೊಡೋದು ಯಾರು? ನಮ್ಮ ಸಾಮಾನ್ಯವಾಗಿ ಪುರೋಹಿತರಾಗಲಿ ಜ್ಯೋತಿಷಿಗಳಾಗಲಿ ಅದನ್ನು ಪರಿಹಾರ ಸೂಚನೆ ಮಾಡ್ಬೋದಷ್ಟೇ, ಆ ಪರಿಹಾರವನ್ನು ಕೊಡೋಕ್ಕಾಗಲ್ಲ ಅವ್ರ ಕೈಲಿ. ಪರಿಹಾರವನ್ನು ಕೊಡೋದು ಯಾರು ಅಂದರೆ ದೇವತೆಗಳು, ದೇವಿಯರು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿಯರ ಮಂತ್ರವನ್ನು ನಿಮಗೆ ಇವತ್ತು ಸುಲಭವಾಗಿ ಈ ಒಂದು ಮೀಡಿಯಾ ಮುಖಾಂತರ ಕೊಡ್ತಾಯಿದ್ದೀನಿ. ಈ ಒಂದು ಮಂತ್ರವನ್ನು ಮಾಡಿಬಿಟ್ರೆ ಜೀವನದಲ್ಲಿ ಬಹಳ ಒಂದು ಅನುಕೂಲಗಳು, ಅಭಿವೃದ್ಧಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಸಕಲವೂ ಕೂಡ ನಿಮಗೆ ಒಲಿಯುತ್ತೆ. ದೇವಿ ಒಬ್ಬಳು ನಿಮ್ಮ ಜೊತೆ ಇದ್ಬಿಟ್ರೆ ಸಾಕು. ಅಂತಹ ದೇವಿಯ ಒಂದು ಅದೃಷ್ಟವನ್ನು ಪಡೀಬೇಕಾದ್ರೆ, ದೇವಿ ಒಲಿಸ್ಕೋಬೇಕಾದ್ರೆ, ಆ ದೇವಿಯ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾದ್ರೆ ಹೇಳುವಂಥ ಮಂತ್ರವನ್ನು ಮಂಗಳವಾರದಿಂದ ಶುರು ಮಾಡಬೇಕು. 108 ಮಂಗಳವಾರಗಳ ಕಾಲ ಇದನ್ನು ಮಾಡ್ತಾಯಿದ್ರೆ ನೀವೇನಿಲ್ಲ, ಒಂದು 2-3 ಮಂಗಳವಾರ ಮಾಡಬೇಡಿ, ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಆಮೇಲೆ ಈಸಿಯಾಗಿ ನೀವೇ ಮಾಡ್ಕೊಂಡು ಹೋಗ್ಬಿಡ್ತೀರ. ಸೊ ಹಾಗಾಗಿ 108 ಮಂಗಳವಾರಗಳ ಕಾಲ ಈ ಒಂದು ತಂತ್ರವನ್ನು, ಈ ಒಂದು ನಾನು ಕೊಡುವಂಥ ಒಂದು ಮಂತ್ರವನ್ನು, ತಂತ್ರವನ್ನು ಮಾಡಬೇಕು. ನಿಮಗೆ ಬಹಳ ಕಡಿಮೆ ಖರ್ಚು. ಏನು ಮಾಡಬೇಕು ಅಂದರೆ, ಒಂದು ಅರಿಶಿಣದ ಕೊಂಬು, ಒಂದು ಚಿಲ್ಲರೆ ಕಾಸು, ಒಂದು ಹೂವು, ಅರಿಶಿನ ಕುಂಕುಮ ಹಾಕಿ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಬಿಡಿ. ಕಟ್ಬಿಟ್ಟು ಅದನ್ನು ಎಡಗೈಲಿ ಇಟ್ಕೊಳ್ಳಿ. ಎಡಗೈಲಿ ಇಟ್ಕೊಳ್ಳಿ, ಬಲಗೈಲಿ ಜಪಮಾಲೆಯನ್ನು ಇಟ್ಕೊಳ್ಳಿ. ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ. ದೇವಿಯನ್ನು ಒಲಿಸಿ ನಿಮಗೆ ಅದೃಷ್ಟ ಬರುವಂತಹ ಮಂತ್ರವನ್ನು ಹೇಳ್ತೀನಿ. ಆ ಮಂತ್ರವನ್ನು ಬರ್ಕೊಂಡು ಮಂಗಳವಾರ ದಿನ ಪ್ರಾರಂಭ ಮಾಡಿ. ಏನಪ್ಪ ಮಂತ್ರ ಅಂದರೆ, ಐಂ ಹ್ರೀಂ ಭಂ, ಐಂ ಹ್ರೀಂ ಭಂ ಎರಡು ಸಲ ರಿಪೀಟ್ ಮಾಡಬೇಕು. ಐಂ ಹ್ರೀಂ ಭಂ, ಭಂ ಐಂ ಶ್ರೀಂ, ಭಂ ಐಂ ಶ್ರೀಂ. ಮಹಾಮಾಯೆ ಯೋಗಿನಿ ಮಮ ಕಾರ್ಯಂ ಸಿದ್ಧಿಂ ಕುರು ಕುರು ಸ್ವಾಹ. ಈ ಮಂತ್ರವನ್ನು 108 ಬಾರಿ ಮಾಡ್ತಾ ಬನ್ನಿ. ಈ ಮಂಗಳವಾರ ನೀವು ಮಾಡಿದ ಮೇಲೆ, ಒಂದು ಮಂಗಳವಾರ ಮಾಡಿದ ಮೇಲೆ ಕೈಯಲ್ಲಿರ್ತಕ್ಕಂಥ ಆ ಗಂಟನ್ನು ತಲೆಗೆ 3 ಸಲ ರೈಟು, 3 ಸಲ ಲೆಫ್ಟು ಎಡಗೈಲೇ ತಿರ್ಸ್ಕೊಳ್ಳಿ. ತಲೆಯಿಂದ ಕಾಲು ತನಕ ಇಳೆ ತೆಕ್ಕೊಳ್ಳಿ. ಆ ಗಂಟನ್ನು ತೊಗೊಂಡೋಗಿ ಯಾವುದಾದ್ರು ಒಂದು ದೇವಿಯರ ಹುಂಡಿಗೆ ಅದನ್ನು ಹಾಕ್ಬಿಡಿ. ಒಂದು ಚಿಲ್ಲರೆ ಕಾಸು, ಒಂದು ಅರ್ಶಿಣದ ಕೊಂಬು, ಒಂದು ಹೂವು, ಅರ್ಶಿಣ ಕುಂಕುಮ. ಇದೇ ಥರ ಪ್ರತಿ ಮಂಗಳವಾರನೂ ಕಂಟಿನ್ಯೂ ಮಾಡ್ತಾ ಬನ್ನಿ. ನೋಡಿ, ನಿಮ್ಮ ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲ ಆಗುತ್ತೆ. ದೇವಿ ಸ್ವಪ್ನದಲ್ಲಿ ಬರ್ತಾಳೆ, ನಿಮ್ಮ ಜೊತೆಗೇ ಇರ್ತಾಳೆ, ನಿಮ್ಗೆ ಆಶೀರ್ವಾದವನ್ನು ಮಾಡ್ತಾಳೆ, ಅದ್ಭುತವಾಗಿರ್ತಕ್ಕಂಥ ಫಲವನ್ನು ನಿಮಗೆ ಕೊಡ್ತಾಳೆ. ಬಹಳ ಸರಳವಾಗಿರ್ತಕ್ಕಂಥ ತಂತ್ರ. ಇದೊಂದು ತಂತ್ರವನ್ನು ಮಾಡಿಬಿಡಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ತಂತ್ರದಿಂದ ಇಡೀ ಜೀವನದಲ್ಲಿ ಸುಖ, ಆನಂದ, ನೆಮ್ಮದಿ, ಸಂತೋಷವನ್ನು ಪಡ್ಕೋತೀರಾ. ಯಾರಿಗಾದರೂ ಏನಾದರೂ ಒಂದು ಆರೋಗ್ಯದ ಸಮಸ್ಯೆಗಳಿದ್ರೆ ಅದು ಕ್ಲಿಯರ್ ಆಗುತ್ತೆ. ಒಂದು ದುಡ್ಡು ಬರಬೇಕಾದ್ರೆ ಯಾರೋ ಒಬ್ರು ಕೊಡಲ್ಲ ಅಂತ ಇರ್ತಾರೆ, ತುಂಬ ಹಠ ಮಾಡ್ತಾ ಇರ್ತಾರೆ, ಆ ದುಡ್ಡು ಬರುತ್ತೆ. ಸೊ ಎಲ್ಲವೂ ಕೂಡ ಅನುಕೂಲವಾಗುವಂಥ ಅದ್ಭುತ ಮಂತ್ರ ಇದು. ಈ ಮಂತ್ರವನ್ನು ಮಿಸ್ ಮಾಡ್ದಂಗೆ ಇದನ್ನು ಮಾಡಿ. ಈ ವಿಡಿಯೋವನ್ನು ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದಷ್ಟು ವಿಡಿಯೋಗಳು ಬರ್ತಾ ಇರುತ್ತೆ, ನಿಮಗೆ ಅನುಕೂಲವಾಗಿರ್ತಕ್ಕಂಥ ಅದ್ಭುತ ವಿಡಿಯೋಗಳು ನೋಡ್ತಾ ಇರಿ. ಜೀವನದಲ್ಲಿ ಬಹಳವಾಗಿರ್ತಕ್ಕಂಥ ಒಂದು ವಿಶೇಷ ಸಾಧನೆ, ಸಿದ್ಧಿ ಸಾಧನೆಯನ್ನು ಮಾಡ್ಕೊಳ್ಳಿ, ನಿಮಗೆ ಅನುಕೂಲ ಆಗುತ್ತೆ. ಇನ್ನೊಂದಷ್ಟು ಮಂತ್ರಗಳು, ಇನ್ನೊಂದಷ್ಟು ತಂತ್ರಗಳು ಎಲ್ಲವೂ ಕೂಡ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಇರ್ತೀನಿ. ನಮಸ್ಕಾರ.